ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಕಡೆಯಿಂದ ಜಿಲ್ಲಾವಾರು PUCಯ ಪ್ರವೇಶ ಪಟ್ಟಿಯನ್ನು ಬಿಡ್ತಾ ಬಂದಿದ್ದಾರೆ. ಸೊ ಇದು ಎಷ್ಟನೇ ಆಯ್ಕೆ ಪಟ್ಟಿ ಆಗಿರ್ತದೆ ಅಂದ್ರೆ ಇದು ಎರಡನೇ ಆಯ್ಕೆ ಪಟ್ಟಿ ಆಗಿರ್ತದೆ. ಸೊ ಮೊದಲ ಆಯ್ಕೆ ಪಟ್ಟಿ ನೀವೇನಾದರೂ ತಿಳ್ಕೊಬೇಕಪ್ಪ ಅಂದರೆ, ಸೊ ಇಲ್ಲೇ ಕೆಳಗೆ ಕೊಟ್ಟಿದ್ದಾರೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವೇನು ಮಾಡ್ಬೋದು, ಸೊ ಮೊದಲ ಆಯ್ಕೆ ಪಟ್ಟಿ ಅಂದರೆ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ನೀವು ನೋಡ್ತಾ ಬರ್ಬೋದು. ಇಲ್ಲೇ ಸ್ಕ್ರೋಲ್ ಮಾಡಿದರೆ ಸೊ ಎಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತಾ ಬಂದಿದ್ದಾರೆ ಇಲ್ಲಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಇಲ್ಲಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿ ಆಗಿರ್ತದೆ. ಸೊ ಇವತ್ತು ಬಿಟ್ಟಿರ್ತಕ್ಕಂಥದ್ದು ಇದು ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಆಗಿರ್ತದೆ. ಸೊ ನೀವು ಮೊದಲೇದಾಗಿ ಯಾವ ರೀತಿ ಚೆಕ್ ಮಾಡ್ಕೋಬೇಕಪ್ಪ ಅಂದ್ರೆ, ಸೊ ನೀವು ಮೊದಲು ಏನು ಮಾಡಿ ಅಂದ್ರೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಂತ ಗೂಗಲ್ ಅಥವಾ ಕ್ರೋಮಲ್ಲಿ ಹೋಗಿಬಿಟ್ಟು ಟೈಪ್ ಮಾಡಿ. ಸೊ ಮೊದಲು ಕಾಣ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದು ಓಪನ್ ಆದ ತಕ್ಷಣ ನಿಮಗೆ ಇಲ್ಲೇ ಸ್ಕ್ರೋಲ್ ಮಾಡ್ತಾ ಬರ್ಬೇಕು. ನೀವು ಇಲ್ಲಿ ಸ್ಕ್ರೋಲ್ ಮಾಡ್ತಾ ಬಂದರೆ ಇತ್ತೀಚಿನ ಸುದ್ದಿಗಳು ಮತ್ತು ಮತ್ತಷ್ಟು ಓದಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇತ್ತೀಚಿನ ಸುದ್ದಿ ಮತ್ತಷ್ಟು ಓದಿ ಅಂತ ಕೊಟ್ಟಿದ್ದಾರಲ್ಲ, ನೀವೇನು ಮಾಡಿ ಮತ್ತಷ್ಟು ಓದಿ ಐತಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಬರ್ಬೇಕು. ಸೊ ಇಲ್ಲಿ ಮೊದಲು ಕಾಣ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಏನಾಗುತ್ತೆ, ಸೊ ಯಾವ ಪಟ್ಟಿ ಅಂದರೆ ಯಾವ ಜಿಲ್ಲೆ ಬಗ್ಗೆ ಬಿಟ್ಟಿದ್ದಾರೆ ಅನ್ನೋದು ಸಂಪೂರ್ಣವಾಗಿ ಡೀಟೇಲ್ ಆಗಿ ಇಲ್ಲಿ ಬರ್ತಾ ಹೋಗುತ್ತೆ. ಸೊ ಇದಕ್ಕಿಂತ ಮುಂಚಿತವಾಗಿ ಸೊ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಅದರ ಜೊತೆಗೆ ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಬನ್ನಿ, ಅಂದರೆ ನಿಮ್ಗೆ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಸೊ ನೀವು ಮೊದಲು ಏನು ಮಾಡ್ಬೇಕಿಲ್ಲಿ ಫಸ್ಟ್ ಕಾಣ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸೀಟು ಹಂಚಿಕೆ ಪಟ್ಟಿ ಅಂದರೆ ಸೊ ವಿವಿಧ ವಸತಿ ಕಾಲೇಜುಗಳಲ್ಲಿ PUC ಪ್ರವೇಶಕ್ಕಾಗಿ ಪ್ರವೇಶ 2025 ಅಂತ ಏನು ಕೊಟ್ಟಿದ್ದಾರಲ್ಲ, ಸೊ ಇಲ್ಲಿ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಇದಾಗಿರ್ತದೆ. ಇಲ್ಲಿ ಗಮನಿಸಬಹುದು ನೀವು, ಇಲ್ಲಿ ಕೊಟ್ಟಿದ್ದಾರೆ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿ ಅಂತ ಕೊಟ್ಟಿದ್ದಾರೆ ಆಲ್ರೆಡಿ. ಸೊ ನೀವೇನು ಮಾಡಬೇಕು, ಯಾವ ಜಿಲ್ಲೆಗೆ ಸಂಬಂಧಿಸಿರ್ತಾರಲ್ಲ ಆ ಜಿಲ್ಲೆಯವರು ಆ ಜಿಲ್ಲೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಬಾಗಲಕೋಟೆ, ಬಳ್ಳಾರಿ, ಸೊ ಬೆಳಗಾವಿ, ಬೆಂಗಳೂರು ಗ್ರಾಮೀಣ ಪ್ರತಿಯೊಂದು ಜಿಲ್ಲೆ ಮೇಲೆ ಏನು ಮಾಡಿಲ್ಲಿ ಸೊ ಕೊಡ್ತಾ ಬಂದಿದ್ದಾರೆ. ನೀವು ಯಾವ ಜಿಲ್ಲೆಗೆ ಸಂಬಂಧಿಸಿರ್ತೀರಲ್ಲ ಆ ಜಿಲ್ಲೆ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಓಪನ್ ಮಾಡಿ ನೀವು ಡೀಟೇಲ್ ಆಗಿ ಚೆಕ್ ಮಾಡ್ತಾ ಹೋಗ್ಬೋದು. ನೀವು ಇಲ್ಲಿ ನಾನು ಉದಾಹರಣೆಗೆ ಬೀದರ್ ಕ್ಲಿಕ್ ಮಾಡಿದ್ರೆ ಬೀದರ್ ಬಗ್ಗೆ ಡೀಟೇಲ್ ಆಗಿ ಕೊಡ್ತಾ ಬಂದಿದ್ದಾರೆ. ಈ ರೀತಿನೇ ನೀವೇನು ಮಾಡಿ ಸಂಪೂರ್ಣವಾಗಿ ಮಾಹಿತಿ ನಿಮಗೆ ಬೇಕಾಗಿದ್ದರೆ PDF ಅನ್ನು ಡೌನ್ಲೋಡ್ ಮಾಡಿಬಿಟ್ಟು ನೀಟಾಗಿ ಓದ್ತಾ ಬರ್ಬೋದು ನೀವಿಲ್ಲಿ. ಸೊ ಯಾವ ಕಾಲೇಜಿಗೆ ಆಯ್ಕೆ ಆಗಿರ್ತಾರಲ್ಲ ಆ ಕಾಲೇಜಿಗೆ ಹೋಗ್ಬಿಟ್ಟು ನೀವು ಪ್ರವೇಶವನ್ನು ಪಡಿತಾ ಬರ್ಬೋದು ಇಲ್ಲಿ. ಸೊ ಒಟ್ಟಾರೆ ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೇನೆ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.